ಉತ್ತರ ಭಾರತದಲ್ಲಿ ಹೆಂಗೆ ಗಂಗಾಗ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಾನವನ್ನು ಕೊಟ್ಟಿದ್ದಾರೋ, ಎತ್ತರವಾಗಿರ್ತಕ್ಕಂಥ ಸ್ಥಾನ ಕೊಟ್ಟಿದ್ದಾರೋ, ಹಾಗೆ ಗಂಗಾನ ಎಷ್ಟು ಕೊಂಡಾಡ್ತಾ ಇದ್ದಾರೋ, ಹಂಗೆ ನಮ್ಮ ಕೃಷ್ಣೆ ಗಂಗಾನಕ್ಕಿಂತ ಕಮ್ಮಿ ಅಲ್ಲ. ಗಂಗಾನಷ್ಟೇ ಪವಿತ್ರವಾಗಿರ್ತಕ್ಕಂಥ, ಗಂಗಾನಷ್ಟೇ ಎತ್ತರದಲ್ಲಿರ್ತಕ್ಕಂಥ ಕೃಷ್ಣಗೆ ಕೃಷ್ಣಾರತಿಯಲ್ಲಿ ನೀವು ಭಾಗವಹಿಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಕೃಷ್ಣಾರತಿಯಲ್ಲಿ ಭಾಗವಹಿಸ್ರಿ. ನಮಸ್ತೆ. ಉತ್ತರ ಭಾರತದಲ್ಲಿ ಹೆಂಗೆ ಗಂಗಾಗ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಾನವನ್ನು ಕೊಟ್ಟಿದ್ದಾರೋ, ಎತ್ತರವಾಗಿರ್ತಕ್ಕಂಥ ಸ್ಥಾನ ಕೊಟ್ಟಿದ್ದಾರೋ, ಹಾಗೆ ಗಂಗಾನ ಎಷ್ಟು ಕೊಂಡಾಡ್ತಾ ಇದ್ದಾರೋ, ಹಂಗೆ ನಮ್ಮ ಕೃಷ್ಣೆ ಗಂಗಾನಕ್ಕಿಂತ ಕಮ್ಮಿ ಅಲ್ಲ. ಗಂಗಾನಷ್ಟೇ ಪವಿತ್ರವಾಗಿರ್ತಕ್ಕಂಥ, ಗಂಗಾನಷ್ಟೇ ಎತ್ತರದಲ್ಲಿರ್ತಕ್ಕಂಥ ಕೃಷ್ಣಗೆ ಕೃಷ್ಣಾರತಿಯಲ್ಲಿ ನೀವು ಭಾಗವಹಿಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಕೃಷ್ಣಾರತಿಯಲ್ಲಿ ಭಾಗವಹಿಸ್ರಿ. ನಮಸ್ತೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.